ಫ್ರೆಂಡ್ಸ್, ಡ್ರೋನ್ ಪ್ರತಾಪ್ ಅವರಿಗೆ ಹೊಟ್ಟೆಯಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆ ಶುರುವಾಗಿದೆ. ಊಟದಲ್ಲಿ ವ್ಯತ್ಯಾಸ ಕಂಡು ಬಂದಿದೆ, ಆರೋಗ್ಯ ಏರುಪೇರಾಗಿದೆ. ಹೀಗಾಗಿ ಕೂಡಲೇ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಹಾಗೆ ಸ್ವಲ್ಪ ಜ್ವರವೂ ಕೂಡ ಕಾಣಿಸ್ಕೊಂಡಿದೆಯಂತೆ. ಸದ್ಯಕ್ಕೆ ಮನೆಯಲ್ಲಿಯೂ ಕೂಡ ಕಾಣಿಸ್ಕೋತಾ ಇಲ್ಲ ಪ್ರತಾಪ್ ಅವರು. ಇನ್ನ ಕೆಲವು ಗಂಟೆಗಳ ಬಳಿಕ ಮತ್ತೊಮ್ಮೆ ಬಂದರೂ ಬರ್ಬೋದು. ಸೊ ನೋಡ್ತಾ ಇರ್ಬೋದು, ಬಹಳಷ್ಟು ರೀತಿಯಲ್ಲಿ ಬೇಸರ ಆಗ್ತಿದೆ. ಪ್ರತಾಪ್ ಅವ್ರನ್ನ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಆದ್ರೆ ಜನವರಿ ಒಂದನೇ ತಾರೀಕು ಗುರುಜಿ ಆಡಿದಂತ ಮಾತಿನಿಂದಾಗಿ ಕಂಪ್ಲೀಟ್ ಆಗಿ ಕುಗ್ಗಿದ್ದಾರೆ. ಆ ಒಂದು ಟೈಮ್ನಿಂದಲೇ ಅವ್ರಿಗೆ ಕಂಪ್ಲೀಟ್ ಆಗಿ ಏನೋ ಒಂಥರ ಆದಂತೆ ಆಯಿತು. ಕಂಪ್ಲೀಟ್ ಆಗಿ ಮೌನ ಮಾಡಲು ಶುರು ಮಾಡ್ತಾರೆ, ಸೈಲೆಂಟ್ ಆಗಿಬಿಡ್ತಾರೆ, ಏನೂ ಕೂಡ ಮಾತನಾಡಲ್ಲ, ಊಟ ತಿಂಡಿ ಕೂಡ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಈಗ ಊಟದಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿದೆ ಅಂತ ಹೀಗಾಗಿ ಅವರಿಗೆ ಸ್ವಲ್ಪ ರೀತಿಯಲ್ಲಿ ಕುಸಿದಂತಾಗಿದೆ. ಇಮಿಡಿಯೇಟ್ ಆಸ್ಪತ್ರೆಗೂ ಕೂಡ ಸೇರಿಸಿದ್ದಾರೆ, ಚೆಕಪ್ ಎಲ್ಲವನ್ನೂ ಕೂಡ ಮಾಡಿಸಿದ್ದಾರೆ. ಆದಷ್ಟು ಬೇಗ ಹುಷಾರಾಗಿ ವಾಪಸ್ ಮತ್ತೆ ಮನೆ ಒಳಗಡೆ ಬರಲಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ? ಅಲ್ಲದೆ ಹದಿಮೂರನೇ ವಾರ ಬೇರೆ ನಾಮಿನೇಟ್ ಕೂಡ ಆಗಿದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಆಟ ಕೂಡ ಆಡಿಲ್ಲ, ಆಟಕ್ಕೂ ಕೂಡ ಸೇರಿಸ್ಕೊಂಡಿಲ್ಲ ಸಂಗೀತ ಅವರು. ಇದರಿಂದ ಒಂದು ರೀತಿಯಲ್ಲೂ ಕೂಡ ಬೇಸರ ಇದೆ. ಕಂಪ್ಲೀಟ್ ಆಗಿ ಬೇಸರದಲ್ಲೇ ಇದ್ದಾರೆ. ಈ ಕಂಪ್ಲೀಟ್ ವಾರ ಮೌನವಾಗಿದ್ದಾರೆ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಮುಖದಲ್ಲಿ ನಗುವೇ ಇಲ್ಲ. ಪ್ರತಾಪ್ ಅವರು ಬೇಗ ಚೆನ್ನಾಗಿ ಗುಣಮುಖರಾಗ್ಲಿ, ಹುಷಾರಾಗ್ಲಿ, ಚೆನ್ನಾಗಿ ಆಟ ಆಡಲಿ ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಆಗಿದೆ.